ಮಾಧ್ಯಮ ಮಿತ್ರ ಮಿತ್ರದ ಅಂದರೆ ಮಾಧ್ಯಮ, ಸಾರಿ ಘಾಟ್ ಸಾರಿ, ನಮ್ಮ ಮಾಧ್ಯಮದವರು ಎಲ್ರಿಗೂ ನಾನು ಕೃತಜ್ಞತೆ ಹೇಳ್ತೀನಿ. ಇವತ್ತು ಪ್ರೀಮಿಯರ್ ಇತ್ತು ಹಗ್ಗ ಸಿನಿಮಾ, ಅದನ್ನೆಲ್ಲ ನೀವು ನೋಡಿದ್ದೀರಾ. ಆ್ಯಕ್ಚುಲಿ ನಾನು ಹೇಳಬಾರ್ದು, ಅಂದರೆ ನಟರು ಯಾರು ಹೇಳಬಾರ್ದು, ನೀವು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಹೇಳಿದ್ರೆ ನಮಗೆ ತಿದ್ಕೊಳ್ಳೋದಕ್ಕೆ ಒಂದು ದಾರಿ ಸಿಗತ್ತೆ. ಆಮೇಲೆ ನಮ್ಮ ರಾಜ್ ಸರು ಮತ್ತು ವೇಣು, ಅಂದರೆ ಅವರ ಒಂದು ಬ್ಯಾನರಲ್ಲಿ ತಯಾರಾಗಿರುವಂಥ ಒಂದು ಸಿನಿಮಾ ಇದು. ಹರ್ಷಿಕಾ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಮಾಡಿದ್ದಾರೆ, ಸಖತ್ತಾಗಿ ಕಾಣಿಸ್ತಾರೆ. ಈವನ್ ಅನು ಪ್ರಭಾಕರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ವೇಣು ಫಸ್ಟ್ ಅವ್ರದ್ದು ಫಿಲ್ಮ್ ಅಂತ ಅನ್ಸೋದೇ ಇಲ್ಲ. ಆ್ಯಂಡ್ ಇದು ಇದು ಟೀಮ್ ವರ್ಕು, ಇದು ಒಬ್ರು ಕೆಲಸ ಅಲ್ಲ. ಆಮೇಲೆ ಈ ಸಿನಿಮಾನ ದಯವಿಟ್ಟು ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ, ಹೋಗಿ ನೋಡಿ, ಹರಿಸಿ, ಹಾರೈಸಿ. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮೆಲ್ಲರ ಮೇಲೆ ಇರಲಿ. ನಾನು ಇದರಲ್ಲಿ ಒಂದು ಪುಟ್ಟ ರೋಲ್ ಮಾಡಿದ್ದೀನಿ, ದಯವಿಟ್ಟು.
ಮೇಡಮ್, ಅಲ್ಲ, ರೋಲ್ ಅಂತೀರಾ, ಇಡೀ ಸಿನಿಮಾನೇ ನಿಮ್ಮದೇ.
Thank you, thank you so much, love you all. ತುಂಬ ಖುಷಿ ಆಗ್ತಿದೆ ಇವತ್ತು ನಿಮ್ಮ ಜೊತೆಗೆ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ತಾ ಇರೋದಕ್ಕೆ. Thank you. Any doubts?
Bhavani madam, ಒಂದಷ್ಟು ವರ್ಷಗಳ ರಂಗಭೂಮಿ ಜರ್ನಿ ಅಂದ್ರೆ ಒಂದಷ್ಟು ಪಾತ್ರಗಳನ್ನ ಮಾಡೋ ಪೋರ್ಟ್ರೇ ಮಾಡೋ ತಾಕತ್ತಿರುವಂತ ನಟಿ. ಈ ಪಾತ್ರ ನಿಮಗೆ ತುಂಬಾ ಸ್ಯಾಟಿಸ್ಫೈ ಮಾಡ್ತು ಅಂತ ಅನ್ನಿಸ್ತು ನಮಗೆ ಆಡಿಯನ್ಸ್.
ಕಲಾವಿದರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರಲ್ಲ ಸರ್. ಅಂದರೆ ಇನ್ನೂ ಅದ್ಭುತವಾಗಿ ಮಾಡ್ಬೋದಾಗಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ. ಅಂದರೆ ಆ್ಯಸ್ ಅನ್ ಆ್ಯಕ್ಟ್ರೆಸ್, ಅಂದರೆ ತೆರೆ ಮೇಲೆ ನೋಡಿದಾಗ ಅಲ್ಲಿ ನಮಗೆ ತೃಪ್ತಿ, ಓಕೆ ಫೈನ್ ಅಂತ ಅನ್ಸುತ್ತೆ. ಬಟ್ ನಮಗೆ ಯಾವತ್ತೂ ತೃಪ್ತಿ ಸಿಗಲ್ಲ. ಒಂಥರ ಅತೃಪ್ತ ಆತ್ಮಗಳ ಥರ ನಾವು ಕಲಾವಿದರು ಅಂದರೆ ಯಾವತ್ತೂ ಸಿಗುತ್ತೆ ಗೊತ್ತಿಲ್ಲ. ಅಂದರೆ ಹುಡುಕ್ತಾನೆ ಇರ್ತೀವಿ, ಮಾಡ್ತಾನೆ ಇರ್ತೀವಿ ಆ್ಯಕ್ಟಿಂಗು, ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು. ಅದು ಮುಗಿಯಲಾರದ ಸಮಸ್ಯೆ.
ಮೇ ಬಿ ನಾಳೆ.
ಬಟ್ ಒಂದು ಮಟ್ಟಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ ಅನ್ಕೋತೀನಿ, ಎಲ್ರಿಗೂ ಇಷ್ಟ ಆಗುತ್ತೆ.
ಪಾರ್ಟ್ ಟೂ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ, ಏನಾದ್ರು ಕಾಣಿಸ್ಕೊತೀರಾ ಮತ್ತೆ?
ಗೊತ್ತಿಲ್ಲ, ಪಾರ್ಟ್ ಟು ಅದು ಡೈರೆಕ್ಟ್ ಪಾರ್ಟ್ ಒನ್ ಅಂತ ಅನೌನ್ಸ್ ಅನೌನ್ಸ್ ಮಾಡಿದ್ದಾರೆ.
ಪಾರ್ಟ್ ಒನ್ ಅಂತ ಅನೌನ್ಸ್ಮೆಂಟ್.
ಪಾರ್ಟ್ ಟೂ ಅಲ್ಲಿ ಬಹುಶಃ ಗೊತ್ತಿಲ್ಲ ನಾನೇನಾಗಿ ಬರ್ತೀನಿ ಅಂತ. So thank you, thank you so much. ನಿಮ್ಮ ಸಹಕಾರ ನಮ್ಮ ಮೇಲಿರಲಿ, ನನ್ನ ಮೇಲಿರಲಿ. Thank you.
ಹಾಂ, ನೋಡ್ತೇನೆ.
ಹೇಳ್ತಾ ಇದೀನಿ, ನಾನಿನ್ನ ಕ್ಲೈಮ್ಯಾಕ್ಸ್
ನೋ, ಈಗ ರಿವ್ಯೂ ಮಾಡ್ತಾ ಇದ್ದೀವಿ, ಈಗ ಆಗಲ್ಲ, ಈಗ ಆಗಲ್ಲ, ವಿಡಿಯೋ ಮಾಡ್ತಾ ಇದ್ದೀವಿ.
ತುಂಬಾ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಆ ಕಥೆನ.
ಏ ಆಗಲ್ಲ.
ಏನಕ್ಕೆ ಇಟ್ಟಿದ್ದಾರೆ ಅಂತ ನಾನು ಟೀಸರ್ ನೋಡಿ ಅನ್ಕೊಳ್ತಾ ಇದ್ದೆ.
ಹೌದು, ಇಲ್ಲಿ ಮಾಡಲ್ಲ.
ನಲ್ಲಿ ಎಲ್ಲರೂ ಅವರವ್ರ ಪಾತ್ರ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಹೊಸ ಪ್ರತಿಭೆ ಮಾಡಿದ್ದಾರೆ.
ಫೋನ್ ಅದೇ ಫೋನ್ ಮಾಡ್ತಾ ಇದ್ರು, ಅದೇ ಫೋನಿಂದಲೇ ಮಾಡ್ತಾ ಇದ್ರು.
Anu Prabhakar, she stole the heart. ಆ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಬಂದ್ಬಿಡುತ್ತೆ ಒಂದು ಆ ಒಂದು ಎಂಟ್ರಿ ಮತ್ತೆ ಅವ್ರದ್ದು ಮಾತಿಲ್ದೇನು ಅವ್ರು ಆ ಕಣ್ಣಲ್ಲಿ ಅಭಿನಯಿಸಿದ್ದಾರೆ.
ಅಲ್ಲಿ ಇಸ್ಕಲ್ಲ, ಅವನಿಗೊಂದು ತೊಂದರೆ ಇಲ್ಲ. ಏನು ಇಸ್ಕೊಂಡು ಅಲ್ಲಿ ನೂರು ರೂಪಾಯಿ ಇಸ್ಕೊಳಕ್ಕೆ ಅಲ್ಲಿ ಇಸ್ಕೊ, ಬಂದರೆ ಕೊಡ್ತೀನಿ.
ಅದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸೆಕೆಂಡ್ ಹಾಫ್ ಅಂತೂ literally it's like very thrilling.
ಈಗಿಲ್ಲ,
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಾನ್ಸೆಪ್ಟ್ ಆಗಿರ್ಬೋದು ಮತ್ತೆ ಪ್ರತಿಯೊಬ್ಬರ
ಅದೇ ಈಗ ಅದರಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ.
ಕಾಸ್ಟ್ಯೂಮ್ಸ್ ನಿಜವಾಗ್ಲೂ ಮಾಡಿದ್ದಾರೆ.
ಇಯರ್ಫೋನ್ ಹಾಕೊಂಡಿದ್ದೀನಿ.
And I really say this congrats to designer as Harshika, you look pretty as usual.
ಅವಾಗ ಇವತ್ತು ಏನು ರೊಕ್ಕ ಇಲ್ಲ, ನನ್ನ ರೊಕ್ಕ ಇಲ್ಲ, ರೊಕ್ಕ ಇಲ್ಲ ನೆನಪಾಗಲ್ಲ. ಎಲ್ಲಿ ಬಂದಿದೆ ನೂರು ರೂಪಾಯಿ?
In fact ನಂಗೆ ಆ ಸಾಂಗ್ ತುಂಬಾ ಎಲ್ಲರೂ ರೀಲ್ಸ್ ಅಲ್ಲೂ ಕೇಳ್ತಾ ಇದ್ದೆ, ಥಿಯೇಟರ್ ನೋಡ್ತಾ ಇದ್ರು.
ಚೆಕ್ ಮಾಡ್ತೀನಿ.
ಸೊ ಅದು ತುಂಬಾ ಒಳ್ಳೆ ಸಾಂಗ್ ಕೂಡ ಇದು, ಒಂದನೇ ಸಾಂಗ್ ಇದು ಕೂಡ. ಓವರ್ ಆಲ್ ಮೂವಿ ನಂಗೆ ತುಂಬಾ ತುಂಬಾ ಇಷ್ಟ ಆಯ್ತು. ಆ ಆ ಒಂದು ಥ್ರಿಲ್ಲಿಂಗ್ ಮೂಮೆಂಟ್ ಮತ್ತೆ ಆ ಒಂದು ಎಕ್ಸೈಟೆಡ್ ಮೂಮೆಂಟ್ ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ ಥಿಯೇಟರ್ ಬಂದೇ ನೋಡ್ಬೇಕು. ಸೊ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನನ್ನ ಕಡೆಯಿಂದ Hagga ಮೂವಿಗೆ all the very best. And of course costume designer Lakshmi Krishna have done a fantabulous job. ಈ ತರ ಒಳ್ಳೊಳ್ಳೆ ಮೂವೀಸ್ ಕನ್ನಡದಲ್ಲಿ ಬರ್ತಾ ಇರ್ಲಿ. ಇದೇ ರೀತಿ ನಾವು ಕೂಡ ನೋಡ್ತಾ ಇರೋಣ. Thank you.
ನಿನ್ನ ಫೋನ್ಪೇದಾಗ ನೂರ ಮೂವತ್ತು ಕಳಿಸಿ ನಾನು. ಅದು ಅವಾಗಲೇ ದೇಶ ಕೇಳಲ್ಲ, ಅದು ಎಷ್ಟು ಉಳ್ದ ನೋಡಲ್ಲ ಅಕ್ಕಿ ತಂದು. ನಾನು ರೊಕ್ಕ ನಾನು ಫೋನ್ಪೇ ಮಾಡಿನಲ್ಲ ನೂರ ಮೂವತ್ತು, ಬರೀ ಅಕ್ಕಿ.
ತ್ರಿಚಂಡೇಶ್ವರಿ ಪಾತ್ರ ಸೆಕೆಂಡ್ ಹಾಫ್ ಬರುತ್ತಲ್ಲ, ಅಂದ್ರೆ ತ್ರಿಚಂಡೇಶ್ವರಿ ಮಾಟಗಾತಿ, ಆ ಪಾತ್ರಕ್ಕೆ ಲಿಟ್ರಲಿ ಫೋರ್ ಅವರ್ಸ್ ಮೇಕಪ್ ಮಾಡ್ತಾ ಇದ್ರು.
ಹಾಂ, ಏನು ತಗೊಂಡು? ಏ ಅಕ್ಕಿ ಅಷ್ಟೇ ಖಾಲಿ ಐತಾ?
ಆ, ಅದನ್ನ ಸಹಿಸ್ಕೊಂಡು ಆಕ್ಟಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು.
ನನಗೆ ಗೊತ್ತಿಲ್ಲ ಅದು. ನೂರ ಮೂವತ್ತು ಮೂವತ್ತು ನನಗೆ ಮುನ್ನೂರು ರೂಪಾಯಿ ಕಳಿಸಾಯ್ತು ಇಲ್ಲ
ಬಟ್ ಮಸಲ್ಸ್ ಎಲ್ಲ ನಾನು ಅಂದ್ರೆ ನಮ್ಮಲ್ಲಿ ಥಿಯೇಟರ್ ಅಲ್ಲಿ ಸ್ವಲ್ಪ ಹೇಳ್ಕೊಡ್ತಾರೆ ಎಲ್ಲ, ಆ, ಇಷ್ಟಿಷ್ಟೇ ಮಾಡಬೇಕು, ಸ್ಮಾಲ್ ಅಂದ್ರೆ ಕ್ಲೋಸ್ ಇಟ್ರೆ ನೀವು ಸಣ್ಣದಾಗಿ ಉಪ್ಪಾಸಿದ್ರು ಕಾಣಿಸುತ್ತೆ ಅದು.
ಅಲ್ಲ ನೋಡಿ, ಐವತ್ತು ರೂಪಾಯಿ ಕಳಿಸ್ತೀನಿ,
ಬಟ್ ಇದಕ್ಕೆ ನಾನು ಫುಲ್ಲು ಇಡೀ ನನ್ನ ಮಸಲ್ಸ್ ಎಲ್ಲ ಆಡ್ಸಿದ್ದೀನಿ.
ಐವತ್ತು ರೂಪಾಯಿ.
ಆಮೇಲೆ ನನಗೆ ನೀಟಾಗಿ ಕಾಸ್ಟ್ಯೂಮ್ಸ್ ಮಾಡಿದವಳು ಲಕ್ಷ್ಮಿ, ಲಕ್ಷ್ಮೀ ಕೃಷ್ಣ. ಇವಳು ಆಕ್ಚುಲಿ ಕಾಸ್ಟ್ಯೂಮ್ ಡಿಸೈನರು, ತುಂಬಾ ಚೆನ್ನಾಗಿ ಮಾಡಿದ್ದಾಳೆ. ಆ, ನನಗೆ ತುಂಬಾ ಇಷ್ಟ ಆಯ್ತು ಪರ್ಸನಲಿ. ಮುಂದಿನ ದಿನ thank you, thank you.
Yes, ನಮಸ್ಕಾರ ಎಲ್ಲರಿಗೂ.
Hi, hello, thank you for coming. Hagga cinema ನೋಡಿದೆ. I don't know, I am very surprised. Anu ಮಾಡಿದ ಪಾತ್ರ ಇನ್ಮೇಲೆ ನಾನು ಹುಷಾರಾಗಿರ್ಬೇಕು, ಜಾಸ್ತಿ ಬಾಯಿ ತೆಗೆದ್ರೆ ಹಗ್ಗ ನನ್ನ ಮಾಡಿ ಸುತ್ತಾಕ್ತಾಳೆ ಅಂತ. She's done fabulous job, I think. ಕನ್ನಡದಲ್ಲಿ ಒಂದು ಸೂಪರ್ ವುಮನ್ ಆಗ ಪರದೆ ಮೇಲೆ ಅವರು ಎಂಟ್ರಿ ನೋಡಿದಾಗ.
ಈ ಇಂಗ್ಲೀಷಲ್ಲಿ ಒಂದು ಸಿನಿಮಾ ಬಂದಿತ್ತಲ್ಲ, ವಂಡರ್ ವುಮನ್ ಅಂತ, ನಾನು ಅದೇ ಅವ್ರಿಗೆ ಹೇಳ್ತಾ ಇದ್ದೆ, ಅವ್ರಿಗೆ ಆ ಕ್ಯಾರೆಕ್ಟರ್ ಹೋಲಿಸ್ತಾ ಇದ್ದೆ. I think Anu done a fabulous job and of course ಸಿನಿಮಾದಲ್ಲಿ ವೇಣು ಆ್ಯಂಡ್ ಹರ್ಷಿಕಾ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. I think technical team have done a brilliant job second ಹಾಫಲ್ಲಿ. And second half cinema ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿ ಇಡೀ ಕತೆ ಟರ್ನ್ ಆಗುತ್ತೆ ಅಂತ. ಆ್ಯಂಡ್ I think it's ಒಳ್ಳೆ ಒಂದು ಪ್ರಯತ್ನ, ಒಳ್ಳೆ experiment. And Avinash director second half ತುಂಬ ಚೆನ್ನಾಗಿ ಟೆಕ್ನಿಕಲ್ ಆಗಿ ಸೌಂಡಾಗಿ ಹೇಳಿದ್ದಾರೆ. C G and lot of the effects, sound effects, visual treatment ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. I think definitely it's a very very good attempt. ಒಂಥರ ಹೊಸ ಸಿನಿಮಾ, ಏನೋ ಒಂದು ಹೊಸ ಥರ ಪ್ರಯತ್ನ ಮಾಡಿದ್ದಾರೆ. ಎಲ್ಲರೂ ದಯವಿಟ್ಟು ಬಂದು ಈ ಸಿನಿಮಾನ ನೋಡಿ ಅಂತ ಹೇಳ್ತೀನಿ. ಟ್ವೆಂಟಿ ಫೈವ್ ಇಯರ್ಸ್ ಆಫ್ಟರ್ ಈ ಸಿನಿಮಾ ಕನ್ನಡದಲ್ಲಿ ಪ್ರೀಮಿಯರ್ಗೆ ಬಂದು I congratulate and I think fabulous job. Miss ಮಾಡ್ಬೇಡಿ.
ಆ, ಮತ್ತೊಮ್ಮೆ ನಿಮ್ಮೆಲ್ರಿಗೂ thank you ಬಂದಿದ್ದಕ್ಕೆ. ಸಿನಿಮಾ ಆಫ್ಕೋರ್ಸ್ ನಾನು ಸುಮಾರು ಬಿಟ್ಸ್ ಅಂಡ್ ಪೀಸಸ್ ಅಲ್ಲಿ ನೋಡಿದ್ದೆ. ಇವತ್ತು ಫುಲ್ ಫ್ಲೆಡ್ಜ್ ಸಿನಿಮಾ ಅಂತ ನೋಡುವಾಗ ಸೆಕೆಂಡ್ ಹಾಫ್ ಎಲ್ಲ ತುಂಬ ಡಿಫ್ರೆಂಟ್ ಅಂತ ಅನ್ನಿಸ್ತು, ಕಾನ್ಸೆಪ್ಟ್, ಪ್ರೆಸೆಂಟೇಷನ್ ಎಲ್ಲಾನು. ಸೊ ನಾನು ಇಡೀ ತಂಡಕ್ಕೆ ನಾನು thanks ಹೇಳ್ತೀನಿ. ಆ, ನಮ್ಮ ನಿರ್ಮಾಪಕರಿಗೆ ಬೆಸ್ಟ್ ವಿಶಸ್ ಹೇಳ್ತೀನಿ. ಆ, ಜನ ಥಿಯೇಟರ್ ಬಂದು ಈ ಸಿನಿಮಾ ನೋಡಿ ಎನ್ಕರೇಜ್ ಮಾಡಿ ಅವ್ರು ಇನ್ನೂ ಒಂದಷ್ಟು ಒಳ್ಳೆ ಸಿನಿಮಾಗಳು ಮಾಡೋ ಥರ ಆಗಲಿ ಅಂತ ನಾನು ಆಶಿಸ್ತೀನಿ. ಆ, ನನ್ನ ನಿರ್ದೇಶಕ ಅವಿನಾಶ್ ಹಾಗೂ ಅವ್ರ ಅವರ ಇಡೀ ತಂಡ, ಫುಲ್ ಟೆಕ್ನಿಕಲ್ ಟೀಮ್ ಎಲ್ರಿಗೂ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. They all done such a good job. And Harshika, Venu, Rani sir, all actors ತುಂಬ ಒಂಥರ ಆಪ್ಟಾಗಿ ಮಾಡಿ ಲಾಸ್ಟಲ್ಲಿ ಒಂದು ವೆರಿ ಡಿಫ್ರೆಂಟ್, ಏನಂತಾರೆ, ಎಕ್ಸ್ಪೆಕ್ಟ್, ರಘು ಹೇಳಿದ್ರಲ್ಲ, ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ಒಂದು ಸ್ಟೋರಿ ಓಪನ್ ಆಗಿ ಅದು ಟೋಟಲ್ ಮನೋರಂಜನೆ ಕೊಡುತ್ತೆ ಎಲ್ರಿಗೂ ಅಂತ ಅನ್ಕೊಂಡಿದ್ದೀನಿ. ಸೊ ಹಗ್ಗ ಸಿನಿಮಾ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ನಾಡಿದ್ದು ನಿಮ್ಮ ಮುಂದೆ ಬರ್ತದೆ. ದಯವಿಟ್ಟು ಸಿನಿಮಾ ನೋಡಿ ನಮ್ಮ ಇಡೀ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತೆಲ್ಲರೂ ಇಲ್ಲಿ ಸಮಯ ಮಾಡ್ಕೊಂಡು ಬಂದಿದ್ದಕ್ಕೆ thank you so much. Thank you.
ಆಮೇಲೆ ಸಿನಿಮಾದಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದೆ. I think ನಮ್ಮ ಸೊಸೈಟಿ, ನಮ್ಮ ಜನರ ಮಧ್ಯೆ ನಡೀತಾ ಇರೋ ಒಂದು ವಿಷಯ. ಆ ವಿಷಯ ಏನು ಅಂತ ಹೇಳಲ್ಲ, ನೀವೆಲ್ಲ ಬಂದು ಸಿನಿಮಾ ನೋಡಿದಾಗ ಆ ವಿಷಯ ಏನು ಅಂತ ಗೊತ್ತಾಗುತ್ತೆ. ಆ ವಿಷಯನ ಇಟ್ಕೊಂಡು ಈ ತರ ಸಿನಿಮಾನು ಮಾಡ್ಬೋದಾ ಅನ್ನೋದೇ ಒಂದು ಚಾಲೆಂಜ್.
Yeah,
ಇಪ್ಪತ್ತನೇ ತಾರೀಕು ಹಗ್ಗ ಸಿನಿಮಾ ಬಿಡುಗಡೆ ಆಗ್ತದೆ. ಎಲ್ಲರೂ ಬಂದು ಥಿಯೇಟರ್ ಹಗ್ಗ ಸಿನಿಮಾ ನೋಡಿ.
thank you, thank you, thank you.
ಏನಿಲ್ಲ, ಎಲ್ಲರಿಗೂ ನಮಸ್ಕಾರ. ಇವತ್ತು ಹಗ್ಗ ಅಂತ ಒಂದು ಸಿನಿಮಾ ನೋಡಿದ್ವಿ. ಒಂದು ಹೊಸ ತಂಡದ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಒಂದು ಮಿತ್ ಕಾನ್ಸೆಪ್ಟು, ಒಂದು ವಿ ಎಫೆಕ್ಟ್ ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡು ಮಾಡಿದ್ದಾರೆ. ಅನು ಪ್ರಭಾಕರ್ ಅವ್ರ ಪಾತ್ರ, ಎಫೆಕ್ಟ್ಸ್ಗಳು ತುಂಬ ಚೆನ್ನಾಗಿದೆ. ಸ್ಟುಡಿಯೋ ಕ್ಯಾಮ್ರಾ ತುಂಬ ಚೆನ್ನಾಗಿದೆ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. Thank you.
Cinema concept ಏನಿದೆ?
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಹಿಂಗೆ ಇರಲಿ ಚಿನ್ನ. Thank you ಚಿನ್ನ, thank you.
ನನಗೆ ಮಾಡಬೇಕು ಕತೆ ಇದೆ ಈ ಥರ ಅಂತ ಏನೋ ಒಂದು ಕೊಟ್ಟು ನಿಮಗೆ ಯಾವ ರೀತಿ ನಿರೀಕ್ಷೆ ಮಾಡಿದ್ರು ಆ ರೀತಿಯಲ್ಲಿ.
ಮುಗ್ದೋಯ್ತು ಬಿಡು, ಏನು ವೆಯ್ಟ್ ಮಾಡ್ತಿದ್ದೀವಿ? ನಮ್ಮ ಟೈಮಿಂಗ್ ಮುಗ್ದೋಯ್ತು ಬಿಡು.
ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಎಲ್ಲ ಕ್ಯಾಮ್ರಾ ವರ್ಕು, ಲೈಟ್ ಎಫೆಕ್ಟು.
ಹಾಯ್, ನಾವು ಅನು ಪ್ರಭಾಕರ್ ಚೈಲ್ಡ್ಹುಡ್ ಫ್ರೆಂಡ್ಸು. ಎಲ್ ಕೆ ಜಿಯಿಂದ ಅವಳ ಜೊತೆ ಒಟ್ಟಿಗೆ ಓದಿ ಮೂವತ್ತೆಂಟು ವರ್ಷದ ಫ್ರೆಂಡ್ಶಿಪ್ ನಮ್ಮೆಲ್ಲರಿಗೂ. ಇಪ್ಪತ್ತೈದು ವರ್ಷದ ಹಿಂದೆ ಹೃದಯ ಹೃದಯ ಅವಳ ಮೊದಲನೇ ಮೂವಿ ಇಂದ ಇಲ್ಲಿವರೆಗೂ ಅವಳ ಎಲ್ಲ ರಿಲೀಸಸ್ ಆಗಲಿ, ಮೂವೀಸ್ ಆಗಲಿ, ನಾನು ಅವಳ ಜೊತೆ ಹೋಗಿದ್ದೀವಿ, ನೋಡಿದ್ದೀವಿ. ಆ, ಅದ್ಭುತ ಕಲಾವಿದೆ, ಅದರಲ್ಲಿ ಅನುಮಾನನೇ ಇಲ್ಲ ಅನ್ಸತ್ತೆ. ಅವಳು ಸ್ಕ್ರೀನ್ ಮೇಲೆ ಎಷ್ಟು ಅದ್ಭುತ ಕಲಾವಿದೆಯೋ, ರಿಯಲ್ ಲೈಫಲ್ಲೂ ಅಷ್ಟೇ sweet person, friendly, humble, down to earth. And I think ನಾವೆಲ್ಲ as friends we very proud of what she's managed to achieve.
I can't believe it's been twenty five years. ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ನಿಜವಾಗ್ಲೂ ನೆನ್ಸ್ಕೊಳಕ್ಕಾಗಲ್ಲ. ಆ್ಯಂಡ್ ಅದು ಹಗ್ಗ ಡೆಫಿನೆಟ್ಲಿ ತುಂಬ ಡಿಫ್ರೆಂಟ್.
ಡೈಲಾಗ್ ಕೇಳ್ಬೇಕು ಲಾಸ್ಟಲ್ಲಿ ನೀನು. ನಿಮ್ಮ ಪ್ರೀತಿ, ಅಭಿಮಾನ ಎಲ್ಲ ಹಿಂಗೆ ಇರಲಿ ಚಿನ್ನ. Thank you ಚಿನ್ನ, thank you, thank you.
And ಈ ಮೂವಿಲಿ ಅವರು ಪಾತ್ರ ನೋಡಿದ್ರೇನೆ ಗೊತ್ತಾಗುತ್ತೆ ಅವರು ಎಷ್ಟು ಟ್ಯಾಲೆಂಟೆಡ್ ಆಕ್ಟ್ರೆಸ್ ಅಂತ. ಇಪ್ಪತ್ತೈದು ವರ್ಷ ಮುಗಿಸಿದ್ದಾರೆ. ಇನ್ನು ತುಂಬಾ ಒಂದು ಐವತ್ತು ವರ್ಷ ಮುಗಿಸ್ಲಿ ಅಂತ ನಮ್ಮೆಲ್ಲರ ಆಶಯ.
Thank you.
ಈಗ ಹಗ್ಗ ಪ್ರೀಮಿಯರ್ ಶೋ ಆಯಿತು ವೆಡ್ನೆಸ್ಡೇ. ನಮ್ಮ ಸ್ನೇಹಿತರು ರಾಜ್ ಭರದ್ವಾಜ್ ಅಂತ ಪ್ರೊಡ್ಯೂಸರು. ಒಂದು ಎರಡು ಮೂರು ತಿಂಗಳಾಯ್ತು ಈ ಸಿನಿಮಾ ಒಳಗೆ ನಾನು ಬಂದೆ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಆಗಿ. ತುಂಬ ಪ್ರೊಫೆಷನಲ್ ಆಗಿ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಅಲ್ಲ, ಜಸ್ಟ್ ಒಂದು ಹೆಲ್ಪ್ಗೋಸ್ಕರ ಬಂದೆ. ಇದಕ್ಕೆ ಮುಂಚೆ ನಾನು ಸಿನಿಮಾ ನೋಡಿದ್ದೆ. ನೋಡಿ ಒಂದಷ್ಟು ಕರೆಕ್ಷನ್ಸ್ ಹೇಳಿ ಅದೆಲ್ಲ ಕರೆಕ್ಷನ್ಸ್ ಮಾಡಿ ಸೆನ್ಸಾರ್ ಆಗಿ ಇವತ್ತು ಈ ಕಮಿಂಗ್ ಫ್ರೈಡೇ ರಿಲೀಸ್ ಆಗ್ತಾ ಇದೆ. ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇವತ್ತು ಸಿನಿಮಾ ನೋಡಿದೆ. ಸಿನಿಮಾ ನೋಡೋಕೆ ನನ್ನ ಫ್ರೆಂಡ್ ಸಿನಿಮಾ, ಅನುಪ್ರಭಾ ಮೇಡಮು ನನಗೆ ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅಂದ್ಬಿಟ್ಟು ಹಿಂಗಿದೆ ಗೊತ್ತಾ, ಹಿಂಗಿದೆ ಗೊತ್ತಾ ಅಂತ ಹೇಳಕ್ಕೆ ಇಷ್ಟ ಇಲ್ಲ ನನಗೆ. ಬಟ್ ಒಂದು ಮಾತ್ರ ತುಂಬ ಹಾನೆಸ್ಟ್ ರಿವ್ಯೂ ನಾನು ಹೇಳ್ತೀನಿ. Extraordinary second half, good first half, ಇಷ್ಟು ನಾನು ಹೇಳ್ಬೋದು. ಆ, ಆ, ಈ ಸೆಕೆಂಡ್ ಹಾಫಲ್ಲಿ ಬರುವ ಥ್ರಿಲ್ ಮೂಮೆಂಟ್ಗಳಾಗಲಿ, ಗ್ರಾಫಿಕ್ಸ್ ಆಗಲಿ, ಆ್ಯಕ್ಷನ್ ಸೀಕ್ವೆನ್ಸ್ ಆಗಲಿ, ಆ ಎಪಿಸೋಡ್ ಪರ್ಟಿಕ್ಯುಲರ್ಲಿ ಒಂದು ಒಂದು ಹಿಸ್ಟಾರಿ, ಒಂದು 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 ಫ್ಲ್ಯಾಶ್ ಬ್ಯಾಕ್ ಒಂದು ಬರುತ್ತೆ, ಆ ಎಪಿಸೋಡ್ ಎಲ್ಲ ತುಂಬ ಚೆನ್ನಾಗಿದೆ. ತುಂಬ ನಾರ್ಮಲ್ ಆಗಿರುವ ಒಂದು first half. Overall it's a good ಸಿನಿಮಾ ಫಾರ್ ಫ್ಯಾಮಿಲಿ ಅಂತ ಹೇಳ್ಬೋದು. ಸೆಪ್ಟೆಂಬರ್ ಇಪ್ಪತ್ತು ರಿಲೀಸ್ ಆಗ್ತಾ ಇದೆ. ನೀವೆಲ್ಲ ಬಂದು ನೋಡಿ ಸಪೋರ್ಟ್ ಮಾಡಿ. Thank you.
Cinema ನಾನು ಫಸ್ಟ್ ಟೈಮ್ ಮಾಡಿದ್ದೀನಿ. ನಂಗೆ ತುಂಬ ಖುಷಿ ಕೊಟ್ಟಿದೆ ಈ ಸಿನಿಮಾ. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಎಡಿಟಿಂಗ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ.
ಸೇಮ್ ದರ್ಶನ್ ಥರ ಇಲ್ಲ ನೋಡಕ್ಕೂ.
ತುಂಬ ನನಗೆ ಇದು ಒಳ್ಳೆ, ಅಂದರೆ the best movie ಅಂತ ನನಗೆ ಅನಿಸ್ತಿದೆ ಈ ರೀಸೆಂಟ್ಸಲ್ಲಿ.
ನೋಡಿ, ಸ್ವಲ್ಪ ಸೈಡ್ ಇತ್ತು.
ಅನು ಪ್ರಭಾಕರ್ ಮೇಡಮ್ ಅವ್ರ ಪರ್ಫಾರ್ಮೆನ್ಸ್ ಅಂತೂ ಡಿಫ್ರೆಂಟ್ ಲೆವೆಲ್, ಅಮೇಝಿಂಗ್. ಮತ್ತು ಅವರು ಭವಾನಿ ಪ್ರಕಾಶ್ ಮೇಡಮ್ ಅವ್ರದ್ದು ಸೂಪರ್. ಆಫ್ಟರ್ ಎಡಿಟಿಂಗ್ ಈಗ ನೋಡಿದಾಗ ಅನಿಸ್ತು, ಅವ್ರದ್ದು ಅವ್ರದ್ದು ಭಯಂಕರ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ನನಗೆ ತಬಲಾ ನಾನಿ ಸರ್ದು ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಆಯಿತು. ಫೈಟ್ಗಳು ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ. ಅದನ್ನು ಖುಷಿ ಆಯಿತು. ಅದೇ ನಮ್ಮ ಟೀಮಿಗೆ ಸಪೋರ್ಟ್ ಮಾಡಿ. ಇದೇ ತಿಂಗಳು ಇಪ್ಪತ್ತನೇ ತಾರೀಕು, ಅಂದರೆ ನಾಳಿದ್ದು ಸಿನಿಮಾ ಬಿಡುಗಡೆ ಆಗ್ತದೆ. ದಯವಿಟ್ಟು ಬರಬೇಕು ಅಂತ ಕೇಳ್ಕೊಳ್ಳೋದಷ್ಟೇ. ಹೊಸ ತಂಡ, ದಯವಿಟ್ಟು ನಿಮ್ಮ ಸಪೋರ್ಟ್ ನೀಡಿ, ನಿಮ್ಮ ಆಶೀರ್ವಾದ ಕೊಡಿ.
Thank you sir. Thank you, thank you, thank you, thank you.
Release ಆಗ್ತಾ ಇದೆ ಹಗ್ಗ. ಪ್ರೀಮಿಯರ್ ಶೋ ಎಲ್ಲ ನೋಡಿ ಆ, ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. Come enjoy film in theatres. Thank you.
Thank you sir, thank you.